ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಕಾಣಿಸಿಕೊಂಡ್ರೆ ಏನರ್ಥ ಗೊತ್ತೇ? ರಾಘವೇಂದ್ರ ಸ್ವಾಮಿ ಭಕ್ತರಿಗೆ ಈಗಾಗಲೇ ಸಾಕಷ್ಟು ಬಾರಿ ಅವರ ಕನಸಿನಲ್ಲಿ ರಾಯರು ಕಾಣಿಸಿಕೊಂಡಿರಬಹುದು. ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಕಾಣಿಸಿಕೊಂಡರೆ ಅದರ ಅರ್ಥವೇನು? ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಅಥವಾ ಮಂತ್ರಾಕ್ಷತೆ ಕಾಣಿಸಿಕೊಂಡ್ರೆ ಅದು ನಿಮಗೆ ಶುಭವಾಗಿರುತ್ತದೇನಾ? ಇಂತಹ ಕನಸುಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ, ನೋಡಿ ಫ್ರೆಂಡ್ಸ್. ರಾಯರನ್ನ ಅಂದ್ರೆ ರಾಘವೇಂದ್ರ ಸ್ವಾಮಿಯನ್ನ ಕಲಿಯುಗದ ಕಾಮಧೇನು ಅಂತ ಕರೆಯಲಾಗುತ್ತೆ. ಇದರರ್ಥ ರಾಯರು ಕಲಿಯುಗದಲ್ಲೂ ಜನರ ರಕ್ಷಣೆಗೆ ಬರ್ತಾರೆ ಎಂಬುದಾಗಿದೆ. ಕಲಿಯುಗದಲ್ಲಿ ರಾಯರನ್ನ ಪೂಜಿಸುವುದರಿಂದ ವ್ಯಕ್ತಿಯ ಸಂಕಷ್ಟಗಳು, ತೊಂದರೆಗಳು ಬಹುಬೇಗ ದೂರವಾಗುವುದು. ಸಾಕಷ್ಟು ಜನ ರಾಯರನ್ನ ಆರಾಧಿಸುತ್ತಾರೆ. ಗುರುವಾರ ಬಂತೆಂದರೆ ಯಾವುದೇ ರಾಯರ ಮಠಗಳಿಗೆ ಹೋದರೂ ಅಲ್ಲಿ ನಾವು ಅಪಾರ ಸಂಖ್ಯೆಯಲ್ಲಿ ರಾಯರ ಭಕ್ತರನ್ನ ಗಮನಿಸಬಹುದು. ರಾಯರು ಕೆಲವೊಮ್ಮೆ ತಮ್ಮ ಭಕ್ತರ ಕನಸಿನಲ್ಲಿ ಕಾಣಿಸಿಕೊಂಡಿರುವ ಸಾಕಷ್ಟು ಉದಾಹರಣೆಗಳಿವೆ. ರಾಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಅರ್ಥವೇನು ಎಂಬುದು ನಿಮಗೆ ತಿಳಿದಿದ್ಯಾ? ರಾಯರು ನಿಮ್ಮ ಕನಸಿನಲ್ಲೂ ಕಾಣಿಸಿಕೊಂಡಿದ್ದರೆ ಇವುಗಳನ್ನ ನಿಮಗೆ ಅವರು ಸೂಚಿಸಬಹುದು. ಈ ಸಮಯದಲ್ಲಿ ರಾಯರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಅರ್ಥವೇನು? ನೀವು ರಾತ್ರಿ ಮಲಗಿರುವಾಗ ರಾಯರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಕೆಲವೊಂದು ಶುಭ ಸೂಚನೆಯಾಗಿದೆ. ನೀವು ಕಷ್ಟದಲ್ಲಿದ್ದಾಗ ಅಥವಾ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಾಗ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಅಥವಾ ಯಾರೋ ಒಬ್ಬರು ನಿಮ್ಮ ಸಂಕಷ್ಟದಲ್ಲಿ ಸಹಾಯ ಮಾಡುವವರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದು ನಿಮಗೆ ಶುಭ ಸೂಚನೆಯಾಗಿದೆ. ನೀವು ದುಃಖ ಕಷ್ಟದಲ್ಲಿರುವ ಸಮಯದಲ್ಲಿ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ರಾಯರು ನಿಮಗೆ ಧೈರ್ಯವನ್ನ ಹೇಳುತ್ತಿದ್ದಾರೆ ಎಂದರ್ಥ. ನಿಮ್ಮ ಕಷ್ಟವನ್ನ ನಾನು ದೂರ ಮಾಡ್ತೇನೆ ಎಂಬುದನ್ನ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಸೂಚಿಸ್ತಾರೆ. ರಾಯರು ಕನಸಿನಲ್ಲಿ ತುಳಸಿ ಮಾಲೆ ನೀಡಿದ್ರೆ ಏನರ್ಥ? ದೀರ್ಘಕಾಲದ ನಿಮ್ಮ ಆಸೆಯು ಈಡೇರದೇ ಇದ್ದರೆ ನೀವು ನಿಮ್ಮ ಆಸೆಯನ್ನ ಅಥವಾ ಇಷ್ಟಾರ್ಥವನ್ನ ರಾಯರ ಬಳಿ ಈಡೇರಿಸು ಅಂತ ಬೇಡಿಕೊಂಡಿದ್ರೆ ಅದನ್ನ ರಾಯರು ಈಡೇರಿಸುವ ಸೂಚನೆಯನ್ನ ಈ ರೀತಿಯಾಗಿ ನೀಡುತ್ತಾರೆ. ರಾಯರು ನಿಮ್ಮ ಕನಸಿನಲ್ಲಿ ಫೋಟೋದ ಮೂಲಕ ಅಥವಾ ವಿಗ್ರಹದ ಮೂಲಕ ಕಾಣಿಸಿಕೊಂಡ್ರೆ ಅಥವಾ ರಾಯರು ನಿಮ್ಮ ಕೈಗೆ ತುಳಸಿ ಮಾಲೆಯನ್ನ ನೀಡಿದ್ರೆ ರಾಯರು ನಿಮ್ಮ ಇಷ್ಟಾರ್ಥಗಳನ್ನ ಶೀಘ್ರದಲ್ಲೇ ಈಡೇರಿಸುತ್ತಾರೆ ಎನ್ನುವ ಸೂಚನೆಯನ್ನ ನೀಡ್ತಾರೆ. ರಾಯರು ನಿಮ್ಮ ಕನಸಿನಲ್ಲಿ ತುಳಸಿ ಮಾಲೆಯನ್ನ ನೀಡಿದಂತೆ ಕಾಣಿಸಿಕೊಂಡ್ರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ತೊಬ್ಬರಿರಲು ಸಾಧ್ಯವೇ ಇಲ್ಲ ಎನ್ನಬಹುದು. ಕನಸಿನಲ್ಲಿ ಮಂತ್ರಾಕ್ಷತೆ ಮತ್ತು ಬೃಂದಾವನ ನೋಡುವುದು. ರಾಯರು ಕನಸಿನಲ್ಲಿ ಕಾಣಿಸಿಕೊಂಡು ನಿಮಗೆ ಮಂತ್ರಾಕ್ಷತೆಯನ್ನ ನೀಡುವುದು, ರಾಯರ ಬೃಂದಾವನ ಕಾಣಿಸಿಕೊಳ್ಳುವುದು ಕೂಡ ಶುಭ ಸೂಚನೆಯಾಗಿರುತ್ತೆ. ಇಂತಹ ಕನಸುಗಳು ಬಿದ್ರೆ ರಾಯರು ನಿಮ್ಮೊಂದಿಗೆ ಸದಾ ಕಾಲ ಇರುತ್ತೇನೆ ಎನ್ನುವ ಸಂಕೇತವಾಗಿದೆ. ರಾಯರು ನಿಮಗೆ ನಿಮ್ಮ ಭಕ್ತಿಗೆ ಒಲಿದಿದ್ದರೆ ಈ ಸೂಚನೆಯನ್ನ ನೀಡ್ತಾರೆ. ನೀವು ಜೀವನದಲ್ಲಿ ಬಯಸಿದ್ದನ್ನು ಪಡೆದುಕೊಳ್ಳುವ ಮುನ್ನ ಕೂಡ ರಾಯರು ನಿಮಗೆ ಈ ರೀತಿ ಕನಸಿನಲ್ಲಿ ಕಾಣಿಸ್ತಾರೆ. ರಾಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಏನ್ ಮಾಡಬೇಕು? ರಾಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ಪೂಜೆಯನ್ನ ಮಾಡಿ ರಾಯರ ಮಠಕ್ಕೆ ಭೇಟಿ ನೀಡುವ ಮೂಲಕ ಅವರ ದರ್ಶನವನ್ನ ಮಾಡಿ. ಒಂದು ವೇಳೆ ನಿಮಗೆ ರಾಯರ ಮಠಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಮಯದಲ್ಲಿ ಮನೆಯಲ್ಲೇ ನೀವು ರಾಯರ ಪೂಜೆಯನ್ನ ಮಾಡಬಹುದು. ನಿಮ್ಮ ಕನಸಿನಲ್ಲಿ ರಾಯರು ಕಾಣಿಸಿಕೊಂಡಾಗ ಅದು ನಿಮಗೆ ರಾಯರು ನೀಡುವ ಶುಭ ಸೂಚನೆಯಾಗಿದೆ. ರಾಯರು ನಿಮ್ಮೊಂದಿಗೆ ಇದ್ದಾರೆ ಎಂಬುದನ್ನು ಅವರು ಈ ರೀತಿಯಾಗಿ ನಿಮಗೆ ವಿವರಿಸ್ತಾರೆ.